ಸ್ವಾಭಿಮಾನಿ ಒಕ್ಕೂಟಗಳ ಮತ್ತು ಕೆ ಪಿ ಸಿ ಸಿಯ ಒಟ್ಟು ಜಂಟಿ ಒಂದು ಸಮಾವೇಶ, ಇದು ಜನಕಲ್ಯಾಣ ಸಮಾವೇಶ ಅಂತ ಹೇಳಿ ಹಾಸನದಲ್ಲಿ ಇವತ್ತು ನಡೀತಾ ಇದೆ. ಇದರೊಳಗೆ ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಸಿದ್ದರಾಮಯ್ಯನವರು ಒಟ್ಟಾಗಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಸಿ ಕಳೆದ ಒಂದೂವರೆ ವರ್ಷಗಳಿಂದ ಸರ್ಕಾರ ಜನತೆಗೆ ಒಳ್ಳೆಯ ಯೋಜನೆಗಳನ್ನ ಕೊಟ್ಟಿದೆ, ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದೆ. ಜನ ಈ ಗ್ಯಾರಂಟಿ ಯೋಜನೆಗಳಿಂದ ಸ್ವಾಭಿಮಾನವನ್ನು, ಸ್ವಾವಲಂಬನೆಯನ್ನು, ಆತ್ಮಗೌರವವನ್ನು ಪಡ್ಕೊಂಡಿದ್ದಾರೆ. ಅದಕ್ಕಾಗಿ ಇದನ್ನು ಜನಗಳಿಗೆ ತಿಳಿಸ್ಬೇಕು. ಈಗ ಒಳ್ಳೆಯ ಕೆಲಸ ಮಾಡ್ತಾಯಿದ್ರು ಕೂಡ ವಿಪಕ್ಷಗಳು ಸರ್ಕಾರವನ್ನು ಟೀಕೆ ಮಾಡೋಳಗೆ ಮಗ್ನ ಆಗಿದ್ದಾರೆ. ಆದರೆ ನಾವು ಮಾಡಿರೋ ಸರ್ಕಾರ ಸಾಧನೆಯನ್ನು ನಾವು ಜನತೆಗೆ ತಿಳಿಸ್ಬೇಕು, ಜನತೆಯ ಮುಖಾಂತರ ಇಡೀ ರಾಜ್ಯಕ್ಕೆ ತಿಳಿಸ್ಬೇಕು. ಈ ಕರ್ನಾಟಕ ಒಂದು ಮಾದರಿಯಾಗಿದೆ, ಇಡೀ ದೇಶಕ್ಕೆ ಸರ್ಕಾರ ಒಂದು ಮಾದರಿಯಾಗಿದೆ. ಸಿ ನಾವು ಗ್ಯಾರಂಟಿ ಯೋಜನೆಗಳು ಸುಮಾರು ಐದು ಕೋಟಿ ಜನಗಳಿಗೆ ಒಂದಲ್ಲ ಒಂದು ಯೋಜನೆ ತಲುಪಿದೆ. ಹಾಗಾಗಿ ಇದು ಜನಕಲ್ಯಾಣ ಸಮಾವೇಶ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಈ ಹಾಸನದಲ್ಲಿ ಈಗ ಜೆ ಡಿ ಎಸ್ಸು ಪ್ರಬಲವಾಗಿತ್ತು. ಬಿ ಜೆ ಪಿ ಯಾವಾಗಲೂ ಹೇಳೋದು ಮೂರು ಜಿಲ್ಲೆಗಳ ಪಕ್ಷ, ಮೂರು ಜಿಲ್ಲೆಗಳ ಪಕ್ಷ ಅಂತ. ರಾಮನಗರದಲ್ಲಿ ಈಗ ಜೆ ಡಿ ಎಸ್ ಶೂನ್ಯ, ಮಂಡ್ಯದಲ್ಲೂ ಕೂಡ ಆಲ್ಮೋಸ್ಟ್ ಶೂನ್ಯ, ಹಾಸನದಲ್ಲಿ ಶೂನ್ಯ ಆಗುವಂಥ ಸಮಯ ಬಂದಿದೆ. J D S B J P ಸಮ್ಮಿಶ್ರ ಮಾಡಿಕೊಂಡಿರೋದೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಂಚು ಮಾಡಿ ಕೆಟ್ಟ ಸುತರಕ್ಕೆ ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಯಾವ ರೀತಿಯಾಗಿ ಇವರು ದ್ವೇಷವನ್ನು ಮಾಡ್ತಾ ಇದ್ದಾರೆ, ಸುಳ್ಳು ಮೊಕದ್ದಮೆಯನ್ನು ದಾಖಲಿಸ್ತಾ ಇದ್ದಾರೆ, ಸರ್ಕಾರದ ವರ್ಚಸ್ಸನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಮಾನ್ಯ ಡಿ ಕೆ ಶಿವಕುಮಾರ್ಗೆ ವರ್ಚಸ್ಸನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ನಾವು ಒಂದು ಹೋರಾಟವನ್ನು ಕೂಡ ಮಾಡಬೇಕಿದೆ. ಇಡೀ ಸ್ವಾಭಿಮಾನಿಗಳು, ಯಾರ್ಯಾರು ಕರ್ನಾಟಕದ ಸ್ವಾಭಿಮಾನಿಗಳಿದ್ದಾರೆ, ಯಾವ ನಾಗಪುರ ಸಂಘಟನೆಗೂ ನಾವು ಬೆಂಡಾಗೋದಿಲ್ಲ. ನಾವು ನಮ್ಮ ವಿರುದ್ಧ ಯಾರು ಷಡ್ಯಂತ್ರ ಮಾಡ್ತಾರೆ ಅವ್ರ ವಿರುದ್ಧ ಹೋರಾಟವನ್ನು ಮಾಡ್ತೀವಿ. ಜನತೆಯ ಕಲ್ಯಾಣ ಮಾಡೋದೇ ಈ ಸರ್ಕಾರದ ಗುರಿ, ಜನತೆಗೆ ಒಳ್ಳೆಯ ಯೋಜನೆ ಕೊಡೋದೇ ಈ ಸರ್ಕಾರದ ಗುರಿ. ಅದನ್ನು ಮುಂದುವರಿಸ್ತೀವಿ ಅಂತ ಹೇಳಲಿಕ್ಕೋಸ್ಕರ ಈ ಸ್ವಾಭಿಮಾನಿ ಒಕ್ಕೂಟಗಳ ಮತ್ತು ಕೆ ಪಿ ಸಿ ಸಿಯ ಈ ಸಮಾವೇಶ ನಡೀತಾ ಇದೆ. ಕಾಂಗ್ರೆಸ್ನ ನಂಬಿದ್ದಾರೆ ಜನತೆ, ಕಾಂಗ್ರೆಸ್ನ ಬೆಂಬಲಿಸ್ತಾರೆ, ಜನತೆಯ ವಿಶ್ವಾಸವನ್ನು ಈ ಸರ್ಕಾರ ಉಳಿಸ್ಕೊಂಡಿದೆ ಅನ್ನೋದು ಈ ಮೂರು ಉಪ ಉಪ ಲೋ ವಿಧಾನಸಭಾ ಚುನಾವಣೆಯ ಫಲಿತಾಂಶ ತೋರಿಸಿದೆ. ಆದರೆ B J P J D S ಅವ್ರು ಏನು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಆ ಷಡ್ಯಂತ್ರದ ಮೂಲ ಈ ಹಾಸನದಲ್ಲೂ ಇದೆ. ನಾವು ಈ ಜನಕಲ್ಯಾಣ ಸಮಾವೇಶ ಹಾಸನದಲ್ಲಿ ಶುರುವಾದರೂ ಕೂಡ ಇಡೀ ರಾಜ್ಯದಲ್ಲಿ ಈ ಜನ ಕಲ್ಯಾಣ ಸಮಾವೇಶಗಳನ್ನ ಮಾಡ್ತೀವಿ, ಕಾಂಗ್ರೆಸ್ ಪಕ್ಷ ಮಾಡುತ್ತೆ. ಸಿ ಇದೊಂದು ಪ್ರಥಮ ಪ್ರಾರಂಭ ಅಷ್ಟೇ ಇದು. ನಾವು ಹಳೆ ಮೈಸೂರು ಭಾಗದಲ್ಲಿ ನಾವೆಲ್ಲಿ ಗೆದ್ದಿದ್ದೀವಿ, ಈಗ ಹಾಸನದಲ್ಲಿ ಲೋಕಸಭಾ ಚುನಾವಣೆಯನ್ನು ನಾವು ಗೆದ್ದಿದ್ದೀವಿ, ಕಾಂಗ್ರೆಸ್ ಸಂಸದರಿದ್ದಾರೆ, ನಮಗೆ ಅದು ಅಡಿಷನಲ್ ಆಗಿ ಬಂದಿರತಕ್ಕಂತಹ ಒಂದು ಕ್ಷೇತ್ರ. ಹಂಗಾಗಿ ಅಲ್ಲಿಂದನೇ ನಾವು ಶುರು ಮಾಡಿ ಅಲ್ಲಿಂದನೇ ಈ ಒಂದು ಕಹಳೆಯನ್ನು ಊದಬೇಕಲ್ಲ, ಹೋರಾಟದ ಕಹಳೆಯನ್ನು ಅಲ್ಲಿಂದ ಊದಬೇಕು. ಆಮೇಲೆ ಜನತೆಗೆ ನಾವು ಏನು ಸಾಧನೆ ಮಾಡಿದ್ದೀವಿ ಜನತೆಗೆ ಹೇಳ್ಬೇಕು, ಮನವರಿಕೆ ಮಾಡ್ಕೊಡ್ಬೇಕಲ್ಲ, ಹಾಗಾಗಿ ಅಲ್ಲಿ ಶುರು ಮಾಡಿದ್ದೇವೆ. ಮುಂದಿನ ಚುನಾವಣೆಗಳಿದ್ದಾವಲ್ಲ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಕಾರ್ಪೊರೇಷನ್ ಚುನಾವಣೆಗಳಲ್ಲಿ ಜೆ ಡಿ ಎಸ್ಸು ನಾಮಾವಶೇಷ ಆಗಲಿದೆ. ಅದು ಖಂಡಿತವಾಗಿ ಕರ್ನಾಟಕದ ಇತಿಹಾಸದಿಂದ ಅದು ನಿರ್ಗಮಿಸ್ತದೆ ಜೆ ಡಿ ಎಸ್ಸು. ಆ ರೀತಿಯ ಒಂದು ಕೂಡ ಈ ಈ ಈ ಪ್ರಾರಂಭ ಇದು ಇದು ಪ್ರಾರಂಭ, ಈ ಸಮಾವೇಶದ ಪ್ರಾರಂಭ ಅದು. ಇಡೀ ರಾಜ್ಯದಲ್ಲಿ ಈ ಸಮಾವೇಶಗಳನ್ನ ಮಾಡ್ತೀವಿ.
ಸರ್, ಎಚ್ ಎಂ ರೇವಣ್ಣ ಅವರು ರೇವಣ್ಣ ಅವರು ನಿನ್ನೆ ಸ್ಟೇಟ್ಮೆಂಟ್ ನೀಡಿದ್ದಾರೆ, ಐವತ್ತು ವರ್ಷಗಳ ಕಾಲ ಆಯ್ತು ಹಾಸನ್ಗೆ ಏನೂ ನೀಡಿಲ್ಲ ಕಾಂಗ್ರೆಸ್ ಅವರು, ಶೂನ್ಯ ಸಂಪಾದನೆ. ಇವತ್ತು ಸಮಾವೇಶ ಮಾಡೋದ್ರ ಮುಖಾಂತರ ಏನೂ ಆಗೋದಿಲ್ಲ, ಇಂಥ ಸಮಾವೇಶ ಲೆಕ್ಕಕ್ಕಿಲ್ದಷ್ಟು ಮಾಡಿದ್ದೀವಿ ಅಂತ ಇದ್ದಾರೆ.
ನೋಡಿ, ರೇವಣ್ಣ ಅವರು, ಎಚ್ ಡಿ ರೇವಣ್ಣ ಅವರು ಏನು ಹೇಳಿದ್ದಾರೆ ನಿನ್ನೆ, ಹಾಸನಕ್ಕೆ ಏನು ಕೊಟ್ಟಿಲ್ಲ ಅಂದರೆ, ಹಾಸನಕ್ಕೆ ಏನು ತೊಗೊಂಡೋಗಿಲ್ಲ ಹಂಗಂದ್ರೆ ಇವರು ಅಲ್ಲಿಂದ ಪ್ರಧಾನಮಂತ್ರಿ ಆದರು ಮಾನ್ಯ ದೇವೇಗೌಡರು, ಅಲ್ಲಿಂದ ಮುಖ್ಯಮಂತ್ರಿ ಆದರು ಮಾನ್ಯ ದೇವೇಗೌಡರು, ರೇವಣ್ಣವರು ಅಲ್ಲಿಂದ ಒಂದು ಭದ್ರಕೋಟೆ ಅಂತ ಮಾಡ್ಕೊಂಡಿದ್ರು ಜೆ ಡಿ ಎಸ್. ಇಲ್ಲಿ ಜಾಸ್ತಿ ಶಾಸಕರು ಅಲ್ಲಿಂದ ಜೆ ಡಿ ಎಸ್ಗೆ ಇರ್ತಕ್ಕಂಥದ್ದು ಹಾಸನದಿಂದನೇ. ಯಾಕೆ ಕೆಲಸ ಮಾಡಲಿಲ್ಲ ಅವರು? ಯಾಕೆ ಸರ್ಕಾರಗಳಿಂದ ಕೆಲಸ ಮಾಡ್ಕೊಂಡು ಹೋಗಲಿಲ್ಲ? ಬರೀ ಇವರ ಕುಟುಂಬದವರು ಮಾತ್ರ ಹೇಳಿಕೆಯನ್ನು ಕಳ್ಕೊಂಡು ಕಾಣ್ತಾ ಇದ್ದಾರೆ, ಆ ಭಾಳ ಕಡೆ ಆಸ್ತಿ ಮಾಡ್ತಾ ಇದ್ದಾರೆ. ದೇವೇಗೌಡರ ಕುಟುಂಬದವ್ರಿಗೆ ಐನೂರ ಅರವತ್ತೈದು ಎಕರೆ ಜಮೀನಿದೆ. ಆ ಎಲ್ಲರೂ ಇಡೀ ಕುಟುಂಬದವರು ಎಂಟು ಜನ, ಆ ಜಿಲ್ಲಾ ಪಂಚಾಯತ್, ವಿಧಾನ ಪರಿಷತ್ತು, ವಿಧಾನಸಭೆ, ರಾಜ್ಯಸಭೆ, ಲೋಕಸಭೆ ಯಾವ ಅಧಿಕಾರ ತಗೊಂಡಿಲ್ಲ. ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಇವ್ರಿಗೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಹಾಸನ್ಗೆ. ಸರ್ಕಾರ ಯಾವ ಯೋಜನೆಗಳು ಕೊಟ್ಟರು ಕೂಡ ಇಡೀ ರಾಜ್ಯಕ್ಕೆ ಅನುಕೂಲ ಆಗೋದು ಯೋಜನೆಗಳನ್ನೇ ಕೊಟ್ಟಿರೋದು. ಮಾನ್ಯ ಸಿದ್ದರಾಮಯ್ಯನವರು ಅನ್ನಭಾಗ್ಯ, ಕ್ಷೀರಭಾಗ್ಯ, ಪಶುಭಾಗ್ಯ ಕೊಟ್ಟಿದ್ದು ಹಾಸನಕ್ಕೆ ಬರೋದಿಲ್ವಾ? ಗ್ಯಾರಂಟಿ ಯೋಜನೆಗಳು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ ಹಾಸನಕ್ಕೆ ಬರೋದಿಲ್ವಾ? ಯಾರು ಅಲ್ಲಿ ಶಾಸಕರಾಗಿದ್ದಾರೆ, ಜನಪ್ರತಿನಿಧಿಗಳಾಗಿದ್ದಾರೆ, ಲೋಕಸಭಾ ಪ್ರತಿನಿಧಿ ಆಗಿದ್ದಾರೆ, ಅವರ ಹೊಣೆಗಾರಿಕೆ ಇರುತ್ತೆ ಕೆಲಸ ಮಾಡುವಂಥದ್ದು. ಅಂದರೆ ಇವರು ಇವ್ರು ಕೆಲಸ ಮಾಡಿಲ್ಲ ಅನ್ನೋದನ್ನ ಇವರೇ ಬಹಿರಂಗ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಕೆಲಸ ಮಾಡಿದೆ, ಇವಾಗಲೂ ಮುಂದೆನೂ ಮಾಡಿದೆ, ಮುಂದೆನೂ ಮಾಡುತ್ತೆ, ಹಿಂದೆನೂ ಮಾಡಿದೆ, ಮುಂದೆನೂ ಮಾಡುತ್ತೆ. ಆದರೆ ಜನ ಈ ಸರ್ಕಾರದ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. B J P J D ಎಸ್ನ ಷಡ್ಯಂತ್ರವನ್ನು ಜನ ತಿರಸ್ಕಾರ ಮಾಡಿದ್ದಾರೆ ಈ ಚುನಾವಣೆಗಳ ಮುಖಾಂತರ. ಹಾಗಾಗಿ ಈ ಸಮಾವೇಶ, ಜನಕಲ್ಯಾಣ ಸಮಾವೇಶ ಇಲ್ಲಿ ಮಾಡಿದ್ದೀವಿ, ಹಾಸನದಲ್ಲಿ ಮಾಡ್ತಾ ಇದ್ದೀವಿ, ಇಡೀ ರಾಜ್ಯದಲ್ಲಿ ಇದನ್ನು ಮಾಡ್ತೀವಿ.
ಸರ್, ಜೆ ಡಿ ಎಸ್ ಹಾಸನ ಅಂತಂದ್ರೆ ಜೆ ಡಿ ಎಸ್ ಭದ್ರಕೋಟೆ ಅಂತ. ಈಗ ಎಂ ಪಿ ಚುನಾವಣೆಯಲ್ಲೂ ಕಾಂಗ್ರೆಸ್ ಗೆದ್ದಿದೆ ಅಲ್ಲಿ. ಈಗ ಇನ್ನು ಮುಂದೆ ಮುಂದೆ ಯಾವ ಥರ ಸರ್ ಗ್ರಾಮ ಪಂಚಾಯತಿ ಆಗ್ಬೋದು?
ನೋಡಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಪಟ್ಟಣ ಪುರಸಭೆ ಎಲ್ಲ ಚುನಾವಣೆಗಳಲ್ಲಿ ಮುಂದೆ ಕಾಂಗ್ರೆಸ್ಸೇ ಗೆಲ್ಲತ್ತೆ. ನೋಡಿ, ಇದು ಪ್ರಾರಂಭ. ಇದು ಅಲ್ಲಿ ಶ್ರೇಯಸ್ ಪಟೇಲ್ ಈಗ ಸಂಸದರಾಗಿದ್ದಾರೆ. ಮುಂದಿನ ನಾವು ಚುನಾವಣೆಗಳಲ್ಲಿ, ಯಾವುದೇ ಚುನಾವಣೆಗಳಲ್ಲಿ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾಂಗ್ರೆಸ್ ಗೆಲ್ಲೋದೇ ನಮ್ಮ ಮೂಲ ಉದ್ದೇಶ. ಅದಕ್ಕಾಗಿ ಹಾಸನದಿಂದನೇ ಶುರು ಮಾಡ್ತಾ ಇದ್ದೀವಿ, ಇಡೀ ರಾಜ್ಯದಲ್ಲಿ ಮಾಡ್ತೀವಿ. ನೋಡಿ, ಮಂಡ್ಯದಲ್ಲಿ ಜೆ ಡಿ ಎಸ್ ಪ್ರಾಬಲ್ಯ ಇತ್ತು, ಈಗ ಮಂಡ್ಯದಲ್ಲಿ ಶಾಸಕರು ಒಬ್ಬರೇ ಒಬ್ಬರಿದ್ದಾರೆ, ಈಗ ಸಂಸದರಾಗಿದ್ದಾರೆ ಕುಮಾರಸ್ವಾಮಿಯವರು. ರಾಮನಗರ ಜಿಲ್ಲೆಯಲ್ಲಿ ಶೂನ್ಯ ಆದರು ಈಗ ಜೆ ಡಿ ಎಸ್ಸು.
ಹಾಸನದಲ್ಲಿ ನಮ್ಮ ಶ ನಮ್ಮ ಸಂಸದರಿದ್ದಾರೆ ಈಗ. ಸೊ ಹಾಸನದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ ಶೂನ್ಯ ಆಗುತ್ತೆ. ಯಾಕಂದರೆ ಜೆ ಡಿ ಎಸ್ ಸೆಕ್ಯುಲರ್ ಆಗಿ ಉಳಿದಿಲ್ಲ ಈಗ. ಜೆ ಡಿ ಎಸ್ ಅನ್ನೋದಿತ್ತಲ್ಲ, ಅದು ಸೆಕ್ಯುಲರ್ ಆಗಿ ಉಳಿದಿಲ್ಲ. ಯಾರು ಕೋಮುವಾದಿಗಳಿದ್ದಾರೆ, ಯಾರನ್ನ ಇವರು ಟೀಕೆ ಮಾಡ್ತಾಯಿದ್ರು ಕುಮಾರಸ್ವಾಮಿಯವರು, ಅವ್ರ ಜೊತೆ ಕೈ ಜೋಡಿಸ್ಬಿಟ್ಟಿದ್ದಾರೆ. ಸೊ ಕೋಮುವಾದಿಗಳಿಗೆ ಹಾಸನ ಜನತೆ, ಮಂಡ್ಯ ಜನತೆ, ರಾಮನಗರ ಜನತೆ ಯಾವತ್ತೂ ಬೆಂಬಲ ಕೊಡೋದಿಲ್ಲ ಕೋಮುವಾದಿಗಳಿಗೆ. ಸೊ ಹಾಗಾಗಿ ಜೆ ಡಿ ಎಸ್ ನಿರ್ನಾಮ ಆಗುತ್ತೆ ಈ ದಿನಗಳಲ್ಲಿ. ಆದರೆ ನಾವು ಅದಕ್ಕಿಂತ ನಾವು ಸಕಾರಾತ್ಮಕವಾದ ರಾಜಕಾರಣವನ್ನು ಮಾಡ್ತಾ ಇದ್ದೀವಿ. ನಾವು ಗ್ಯಾರಂಟಿ ಯೋಜನೆಗಳು ಕೂಡ ಮುಖಾಂತರ, ಜನಗಳಿಗೆ ಒಳ್ಳೆಯ ಯೋಜನೆಗಳು ಕೂಡ ಮುಖಾಂತರ, ಅವರ ಸೇವೆ ಮಾಡೋ ಮುಖಾಂತರ ಅವರ ವಿಶ್ವಾಸವನ್ನು ಗಳಿಸಿದ್ದೀವಿ. ಜನ ಕಲ್ಯಾಣ ಅನ್ನೋ ಒಂದು ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಅವರಿಗೆ ಧನ್ಯವಾದ ಹೇಳಲಿಕ್ಕೆ, ಅವರ ಸ್ವಾಭಿಮಾನವನ್ನು ಸಿ ಇದು ಸ್ವಾಭಿಮಾನಿ ಒಕ್ಕೂಟಗಳು ಅಂತ ಒಂದು ಒಕ್ಕೂಟಗಳು, ಶೋಷಿತ ವರ್ಗಗಳ ಒಕ್ಕೂಟ ಮತ್ತು ಕೆ ಪಿ ಸಿ ಸಿ ಸೇರ್ಕೊಂಡು ಮಾಡ್ತಾ ಇರೋ ಕಾರ್ಯಕ್ರಮ. ಹಾಗೆ ಜನ ಇಲ್ಲಿ ಬೆಂ ಬೆಂಬಲವನ್ನು ಕೊಡ್ತಾ ಇರೋದು, ಅವ್ರಿಗೆ ನಾವು ಸರ್ಕಾರ ಧನ್ಯವಾದಗಳನ್ನ ಹೇಳ್ತಾ ಇರೋದು ಈ ಕಾರ್ಯಕ್ರಮ ಮುಖಾಂತರ ಆಗ್ತದೆ.
ಸರ್, ಗ್ಯಾರಂಟಿ ಯೋಜನೆ ಟೀಕೆ ಮಾಡ್ತಾನೆ ಇದ್ದಾರೆ. ಇವತ್ತು ಒಂದು ವರ್ಷಗಳ ಕಾಲ ಆಯಿತು, ವಿರೋಧ ಪಕ್ಷಗಳು ಟೀಕೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು?
ಸಿ ಬಿ ಜೆ ಪಿಗೆ ಆಡಳಿತವಾಗಿ ಆಡಳಿತ ಪಕ್ಷದಲ್ಲಿದ್ದಾಗ ಅವ್ರಿಗೆ ಒಳ್ಳೆಯ ಯೋಜನೆ ಮಾಡಿ ಅಭ್ಯಾಸ ಇಲ್ಲ. ವಿರೋಧ ಪಕ್ಷದಲ್ಲಿದ್ದಾಗಲೂ ಕೂಡ ಒಳ್ಳೆ ಯೋಜನೆಗಳನ್ನ ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ ಅವ್ರು ಸಾಧ್ಯ ಆಗ್ತಾ ಇಲ್ಲ. ನಮ್ಮ ಸರ್ಕಾರ ಅವರು ಏನೇ ಟೀಕೆ ಟಿಪ್ಪಣಿಗಳು ಮಾಡಿದ್ರು ಕೂಡ ಅದನ್ನು ನಾವು ನಿರ್ಲಕ್ಷ್ಯ ಮಾಡಿ ಜನರ ಕಲ್ಯಾಣವನ್ನು ಮಾತ್ರ ನಾವು ಯೋಚನೆ ಮಾಡೋದು. ಇವಾಗ ಇಲ್ಲಿವರೆಗೂ ಒಳ್ಳೆ ಯೋಜನೆಗಳನ್ನ ಕೊಟ್ಟಿದ್ದೀವಿ, ಮುಂದಕ್ಕೂ ಒಳ್ಳೆ ಯೋಜನೆಗಳನ್ನ ಕೊಡ್ತೀವಿ. ಇನ್ನೂ ಇಪ್ಪತ್ತು ವರ್ಷಗಳ ಕಾಲ ಕಾಂಗ್ರೆಸ್ಸೇ ಕರ್ನಾಟಕದಲ್ಲಿ ಅಧಿಕಾರದಲ್ಲಿ ಇರ್ತವೆ. ಇಂಥ ಯೋಜನೆಗಳು ಇನ್ನೂ ಹೆಚ್ಚಾಗ್ತವೆ, ಎಲ್ಲರಿಗೂ ಚೆನ್ನಾಗಿ ಅನುಷ್ಠಾನ ಆಗ್ತವೆ. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ಸೇ ಗೆಲ್ಲಬೇಕು, ಕಾಂಗ್ರೆಸ್ಸೇ ಗೆಲ್ಲುತ್ತೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದು ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಏನು ಪ್ರಕರಣ ಇದೆ, ಅವ್ರ ಕುಟುಂಬದವ್ರ ಮೇಲೆ ಏನು ಪ್ರಕರಣ ಇದೆ, ಇ ಡಿ ಎಂಟ್ರಾಗಿರೋದೇ ಅದು ತಪ್ಪು. ಇ ಡಿಗೆ ಆ ವ್ಯಾಪ್ತಿ ಬರೋದಿಲ್ಲ, ಇದನ್ನು ತನಿಖೆ ಮಾಡೋ ವ್ಯಾಪ್ತಿ ಬರೋದಿಲ್ಲ. ಆದರೂ ಕೂಡ ಇ ಡಿ ಬಂದಿದೆ. ಬಂದು ಅವ್ರೇನು ವರದಿ ಮಾಡ್ತಾ ಇದ್ದಾರೆ, ಆ ವರದಿಯನ್ನು ಲೋಕಾಯುಕ್ತಕ್ಕೆ ಪತ್ರದ ಮುಖಾಂತರ ಬರೆದಿರೋದು ಮತ್ತು ಅದನ್ನು ಮಾಧ್ಯಮಗಳಿಗೆ ರಿಲೀಸ್ ಮಾಡಿರ್ತಕ್ಕಂಥದ್ದು ಇದು ಒಂದು ಷಡ್ಯಂತ್ರ. ಯಾಕಂದರೆ ಇವತ್ತು ಮಾನ್ಯ ಸಿದ್ದರಾಮಯ್ಯನವರ ಮೇಲಿರ್ತಕ್ಕಂಥ ಪ್ರಕರಣ ಕೋರ್ಟಲ್ಲಿ ಬರ್ತಾ ಇದೆ, ಅದರ ಹಿಯರಿಂಗ್ ಇದೆ ಇವತ್ತು. ಅದ್ರ ಮೇಲೆ ಪ್ರಭಾವ ಬೀರಲಿ ಅನ್ನೋ ಕಾರಣಕ್ಕಾಗಿ, ಆಮೇಲೆ ಮಾಧ್ಯಮಗಳ ಮುಖಾಂತರ ಜನತೆಯಲ್ಲಿ ಚರ್ಚೆ ಆಗಲಿ ಮತ್ತು ಗೊಂದಲ ಮೂಡಲಿ ಅನ್ನೋ ಕಾರಣಕ್ಕಾಗಿ ಇ ಡಿ ಇವತ್ತು ಈ ಮಾಹಿತಿಯನ್ನು ಲೀಕ್ ಮಾಡಿ, ಸೆಲೆಕ್ಟಿವ್ ಆಗಿ ಲೀಕ್ ಮಾಡಿ ಮಾಧ್ಯಮಗಳಿಗೆ ಬಿಟ್ಟಿದೆ. ಅವರು ಪತ್ರ ಬರೆಯೋ ಅಗತ್ಯ ಇಲ್ಲ ಲೋಕಾಯುಕ್ತಕ್ಕೆ. ಅವ್ರಿಗೇನಾದ್ರು ಸಾಕ್ಷ್ಯ ಸಿಕ್ಕಿದ್ರೆ, ದಾಖಲೆಗಳು ಸಿಕ್ಕಿದ್ರೆ ತಗೊಂಡೋಗಿ ಗೌಪ್ಯವಾಗಿ ತನಿಖಾ ಸಂಸ್ಥೆಗಳು ಕೊಡ್ಬೋದು, ಲೋಕಾಯುಕ್ತಕ್ಕೆ ಕೊಡ್ಬೋದು. ಲೋಕಾಯುಕ್ತ ತನಿಖೆ ಮಾಡ್ತಾ ಇದೆ, ರಾಜ್ಯಪಾಲರು ತನಿಖೆ ಮಾಡಿ ಅಂತ ಹೇಳಿದ್ದಾರೆ, ಕೋರ್ಟು ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ಆಗಿರಬೇಕಾದ್ರೆ, ತನಿಖೆ ಆಗ್ತಾ ಇರಬೇಕಾದ್ರೆ ಇ ಡಿಯವರು ವರದಿಯನ್ನು ಹೇಗೆ ಲೀಕ್ ಮಾಡ್ತಾರೆ ಅಂದರೆ, ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ನೋಡಿ ಈ ಸಮಾವೇಶ ನಡೀತಾ ಇದೆ, ಇವಾಗ ಸಮಾವೇಶ ನಡೀತಾ ಇದೆ, ಕೋರ್ಟಲ್ಲಿ ಹಿಯರಿಂಗ್ ಇದೆ. ಅಂಥ ಸಮಯದಲ್ಲಿ ಇದು ಲೀಕ್ ಮಾಡೋ ಉದ್ದೇಶ ಜನರಲ್ಲಿ ಗೊಂದಲ ಮೂಡಬೇಕು ಮತ್ತು ಈ ಪ್ರಕರಣದ ಮೇಲೆ ಪ್ರಭಾವ ಬೀರಬೇಕು, ಯಾವುದಾದ್ರು ಪ್ರಭಾವ ಬೀರ್ಲಿಕ್ಕೆ ಸಾಧ್ಯ ಆಗುತ್ತಾ ಅನ್ನೋ ಒಂದು ಪ್ರಕ ಒಂದು ಸಂಚನ್ನು ಬಿ ಜೆ ಪಿಯವರು ಷಡ್ಯಂತ್ರ ಮುಖಾಂತರ ಮಾಡಿದ್ದಾರೆ.
ಇ ಡಿ ಅನ್ನೋದು ಇವತ್ತು ಬಿ ಜೆ ಪಿ ಒಂದು ಮೋರ್ಚಾ ಆಗಿದೆ. E D Morcha, I T Morcha, C B I Morcha B J P ಕಚೇರಿನಲ್ಲಿದ್ದಾವೆ. ಈ ಇ ಡಿ ಮೋರ್ಚಾ ಈ ಥರ ಕೆಲಸ ಮಾಡ್ತಾ ಇರೋದು ಜನತೆಗೆ ಅರ್ಥ ಆಗುತ್ತೆ. ಇದು ಯಾವ ಪ್ರ- ಪರಿಣಾಮನೂ ಬೀರೋದಿಲ್ಲ. ಇದು ಬಿ ಜೆ ಪಿಗೆ ಇನ್ನೂ ಬ್ಯಾಕ್ ಫೈರ್ ಆಗುತ್ತೆ. ಬಿ ಜೆ ಪಿಗೆ ಇದರಿಂದ ದೊಡ್ಡ ಪೆಟ್ಟಾಗಲಿದೆ.